Welcome to R D C BHARAVASE Anveshana prelims test series. ಇವತ್ತಿನ ಈ ವಿಡಿಯೋದಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಕ್ವೆಶನ್ಸ್ ಅನ್ನ ನೋಡೋಣ. So the first question is, which among the below Jain sculptures dated around eleventh century C E ಅಂತ ಇದೆ. ಸಿ ಇ ಅಂದ್ರೆ ಕಾಮನ್ ಎರಾ. ಮುಂಚೆ ಅದನ್ನ ಎ ಡಿ ಮತ್ತೆ ಬಿ ಸಿ ಅಂತ ಕರೀತಾ ಇದ್ರು, ಈಗ ಸಿ ಇ ಮತ್ತೆ ಬಿ ಸಿ ಇ ಅಂತ ಕರೀತಾರೆ. Before common era, common era. Okay, so were discovered in Varuna village of Mysuru district. So Varuna village Mysuru district ಅಲ್ಲಿ ಸ್ಕಲ್ಪ್ಚರ್ಗಳು ಸಿಕ್ಕಿದೆ ಜೈನಿಸಂಗೆ ಸಂಬಂಧಪಟ್ಟಿರೋಂಥವು. ಸೊ ಇವು ಯಾವ್ಯಾವು ಅಂತ ಕೇಳ್ತಾ ಇದ್ದಾರೆ. First one is Lord Parshvanatha, second one is Shantinatha Tirthankara, Yakshi Kusumandini ಮತ್ತೆ Padmavati, fourth one is Sallekhana inscription. So ಇದರಲ್ಲಿ ಯಾವ್ದ್ಯಾವ್ದು ಸಿಕ್ಕಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಫಸ್ಟ್ ಒನ್ ನೋಡಿದ್ರೆ ಲಾರ್ಡ್ ಪಾರ್ಶ್ವನಾಥ ಬಂದು twenty third Tirthankara of your Jainism. So ಇವರು ಇಪ್ಪತ್ತ್ ಮೂರನೆಯ ತೀರ್ಥಂಕರ, ಮತ್ತೆ ಇವರಿಗೆ ಕಲಿಕಾಲ್ ಕಲಿಕಾಲ ಕಲ್ಪತರು ಅಂತ ಹೇಳಿ ಹೆಸರಿದೆ, ಕಲಿಯುಗದ ಕಲ್ಪತರು ಅಂತ. ಸೊ ಕಲಿಕಾಲ ಕಲ್ಪತರು ಅಂತ ಇವ್ರಿಗೆ ಟೈಟಲ್ ಕೂಡ ಕೊಟ್ಟಿದ್ದಾರೆ. So he is the twenty third Tirthankara. So ಇವ್ರದ್ದು ಐಡಲ್ ಸಿಕ್ಕಿದ್ಯಾ ಅಂತ ಕೇಳ್ತಿದ್ದಾರೆ. Next Shantinatha Tirthankara is the thirteenth Tirthankara of Jainism. Next Yakshi Kusumandini ಮತ್ತೆ ಪದ್ಮಾವತಿ. ಸೊ ಜೈನಿಸಮ್ ಅಲ್ಲಿ, ಬುದ್ಧಿಸಮ್ ಅಲ್ಲಿ ಮತ್ತೆ ಹಿಂದೂಯಿಸಮ್ ಅಲ್ಲಿ ಆ, ಮುಂದೆ ಬಾಗ್ಲಲ್ಲಿ ಯಕ್ಷ ಯಕ್ಷಿಣಿಗಳನ್ನ ಈ ರೀತಿ ನಿಲ್ಸಿರ್ತಾರೆ. ಸೊ ಈ ರೀತಿ ಯಕ್ಷಿ ಆ ಪದ್ಮಾವತಿ ಮತ್ತೆ ಕುಸುಮಂದಿನಿ ಸಿಕ್ಕಿದ್ಯಾ ಅಂತ ಕೇಳ್ತಿದ್ದಾರೆ. ನೆಕ್ಸ್ಟ್ ಸಲ್ಲೇಖನ. ಸಲ್ಲೇಖನ ಅಥವಾ ಸಂತಾರ ಅಂತ ಹೇಳಿದ್ರೆ ಜೈನಿಸಮ್ ಅಲ್ಲಿ ಅದು ಒಂದು ಕಾಮನ್ ಕಲ್ಚರ್. ಅದು ಅವರಿಗೆ ಕಾಸ್ಮಿಕ್ ವರ್ಲ್ಡ್, ಔಟರ್ ವರ್ಲ್ಡ್ ಜೊತೆ ಅವ್ರಿಗೆ ಯಾವಾಗ ಒಂದು ಲಿಂಕ್ ಬಂದಿದೆ, ಅಲ್ಲಿಗೆ ಸಂಬಂಧ ಬೆಳೆದಿದೆ ಅಂತ ಅವ್ರಿಗೆ ಅಲ್ಲಿಂದ ಕನೆಕ್ಷನ್ ಫೀಲ್ ಆಗುತ್ತೆ. ಆವಾಗ ಅವರು ಕ್ರಮೇಣವಾಗಿ ಊಟನ ಬಿಟ್ಟು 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 ಹಂಗೆ ಅವರು ಜೀವ ತ್ಯಾಗ ಮಾಡ್ಬಿಡ್ತಾರೆ ಅಥವಾ ಮರಣನೇ ಹೊಂದ್ಬಿಡ್ತಾರೆ. ಸೊ ಉಪವಾಸ ಮಾಡ್ಕೊಂಡು ಹಂಗೆ ಸತ್ತೋಗ್ಬಿಡ್ತಾರೆ. ಸೊ ಅದನ್ನ ಸಲ್ಲೇಖನ ಅಂತ ಹೇಳ್ತೀವಿ. ಸೊ ಸಲ್ಲೇಖನ ಸಂಬಂಧಪಟ್ಟಿರಂಗೆ ಒಂದು ಶಾಸನ ಸಿಕ್ಕಿದ್ಯಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಇದ್ರಲ್ಲಿ ಇವಾಗ ಯಾವ್ದು ನಾಲ್ಕು ಸಿಕ್ಕಿದೆ ಅಂತ ನೋಡ್ಬೇಕು. ಸೊ ಇದ್ರಲ್ಲಿ ಎಲ್ಲಾ ನಾಲ್ಕು ಕೂಡ ಸಿಕ್ಕಿದೆ, ನಾಲ್ಕು ವರುಣ ವಿಲೇಜ್ ಅಲ್ಲಿ ಸಿಕ್ಕಿದೆ ಮೈಸೂರಲ್ಲಿ. So the answer is D, all of the above. Next, coming to the second question, which among the below are the health impacts of arsenic and fluoride contamination in the groundwater? So more than sixty-five percent of India's groundwater is contaminated with arsenic and your fluorides. So ಭೂ ಭೂಮಿ ಒಳಗಡೆ ಅಂತರ್ಜಲದಲ್ಲಿ ನಿಮ್ಗೆ ಡೈರೆಕ್ಟ್ ಆಗಿ ಸೀಪೇಜ್ ಆಗ್ತಾ ಇದೆ, ಕಂಟಾಮಿನೆಂಟ್ಸ್ ಮೇಲಿಂದ ಕೆಳಗಡೆ ಹೋಗ್ತಾ ಇದೆ, ಕರೆಕ್ಟ್ ಆಗಿ ವಾಟರ್ ಟ್ರೀಟ್ಮೆಂಟ್ ಆಗದೇನೆ ಅದರಲ್ಲಿ ತುಂಬಾ ಪೊಲ್ಯೂಷನ್ ಇದೆ. ಸೊ ಪೊಲ್ಯೂಷನ್ ಬಂದು ಅರ್ಸನಿಕ್ ಮತ್ತೆ ಫ್ಲೂರೈಡ್ ಇಂದ ಡಾಮಿನೆಂಟ್ ಆಗಿದೆ. ಸೊ ಅರ್ಸನಿಕ್ ಮತ್ತೆ ಫ್ಲೂರೈಡ್ ಇಂದ ಕಂಟಾಮಿನೇಷನ್ ಇಂದ ಜಾಸ್ತಿ ಆದಾಗ ಅದ್ರಲ್ಲಿ ಏನ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. So the first sentence is arsenic is carcinogenic. Carcinogenic ಅಂದ್ರೆ ಅದು ಕ್ಯಾನ್ಸರ್ ಕಾಸಿಂಗ್ ಏಜೆಂಟ್, ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ. Second one is arsenic effect skin and nervous system. So ಅದು ನರ್ವಸ್ ಸಿಸ್ಟಮ್ ಮತ್ತೆ ಸ್ಕಿನ್ ಅನ್ನ ಎಫೆಕ್ಟ್ ಮಾಡುತ್ತೆ, ಚರ್ಮ ರೋಗಗಳು ಬರುತ್ತೆ, ಮತ್ತೆ ನರ್ವಸ್ ಸಿಸ್ಟಮ್ ಇಂದ ಪ್ರಾಪರ್ ಬ್ಯಾಲೆನ್ಸ್ ಇರಲ್ಲ, ಓಡಾಡಕ್ಕಾಗೋದಿಲ್ಲ, ಓಕೆ, ಸೊ ಮೂವ್ಮೆಂಟ್ಸ್ ಕರೆಕ್ಟ್ ಆಗಿರೋದಿಲ್ಲ. ಸೊ ಆ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಫ್ಲೂರೈಡ್ಸ್ ಇಂದ ಫ್ಲೂರೈಡ್ಸ್ ಇಂದ ಬರ್ತಾ ಇರೋದು skeletal system issues. Skeletal system issues ಅಂದ್ರೆ ಮೂಳೆಗೆ ಸಂಬಂಧಪಟ್ಟಿರೋಂಥ ತೊಂದರೆಗಳು, bone related problems are your skeletal issues. Next is your arsenic causes hemorrhage. Arsenic causes hemorrhage ಅಂತ ಹೇಳಿದ್ರೆ ರಕ್ತನಾಳಗಳು ಒಡೆದೋಗುತ್ತೆ, ರಕ್ತನಾಳಗಳು ಒಡೆದೋಗಿ ರಕ್ತ ಆಚೆ ಬಂದ್ಬಿಡುತ್ತೆ. ಸೊ ಅದು ಸ್ಟ್ರೋಕ್ ಅಂತ ಏನ್ ನಾವು ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀವಿ ಅದನ್ನ ಹೆಮರೇಜ್ ಅಂತ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಈ ನಾಲ್ಕರಲ್ಲಿ ಯಾವ್ದಾಗತ್ತೆ ನಿಮ್ಗೆ ಆರ್ಸೆನಿಕ್ ಮತ್ತೆ ಫ್ಲೂರೈಡ್ ಇದ್ರೆ ಅಂತ ಕೇಳ್ತಾ ಇದ್ದಾರೆ. So the first statement is correct, it causes cancer. Second, it affects your skin and nervous system. Third, it also fluorides also affect your skeletal system. Fourth one ಬಂದು it causes haemorrhage. Haemorrhage ಇದರಿಂದ ಡೈರೆಕ್ಟ್ ಆಗಿ ಬರ್ತಾ ಇಲ್ಲ. So first three statements are correct. So the correct option is answer A, one comma two comma three. Next, coming to the fourth question, third question, sorry, the National Transit Pass System N T P S for uh, one nation one pass ಅಂತ ಹೇಳಿ ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದ್ದಾರೆ ಸೆಂಟ್ರಲ್ ಗವರ್ಮೆಂಟ್ ಇಂದ. ಅದ್ರ ಕೆಳಗಡೆ ನ್ಯಾಷನಲ್ ಟ್ರಾನ್ಸಿಟ್ ಪಾಸ್ ಸಿಸ್ಟಮ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಸೊ ಇದನ್ನ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಒನ್ ನೇಷನ್ ಒನ್ ಪಾಸ್ ಅಲ್ಲಿ ಏನಕ್ಕೆ ಕೊಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ. So let us see the options. Online transit pass generation system for toll payment. So ನೀವು ಟೋಲ್ ಮಾಡಕ್ಕೆ ನಿಮ್ ಲಾರಿಗಳು ಅಥವಾ ಏನಾದ್ರೂ ಒಂದು ಈ ಟ್ರಾನ್ಸ್ಪೋರ್ಟೇಷನ್ ಮಾಡಂತ ವೆಹಿಕಲ್ ಇದ್ರೆ, ಟ್ರಾನ್ಸಿಟ್ ಅಂತ ಹೇಳಿದ್ರೆ ಅದು ಟ್ರಾನ್ಸ್ಪೋರ್ಟೇಷನ್ ಮಾಡಂತ ವೆಹಿಕಲ್ ಅದು. ಸೊ ಈ ಟ್ರಾನ್ಸಿಟ್ ಪಾಸ್ ಇದ್ರೆ ಅದನ್ನ ಆ ರೀತಿ ಟ್ರಾನ್ಸ್ಪೋರ್ಟೇಷನ್ ಮಾಡುವಾಗ ನೀವು ಟೋಲ್ಗಳನ್ನ ಪ್ರತಿಯೊಂದು ಬೂತಲ್ಲೂ ಕಟ್ಟೋದ್ ಬೇಡ, ಒಂದ್ ಕಡೆ ಕಟ್ಟಿದ್ರೆ ಅದು ಆಟೋಮೆಟಿಕ್ ಆಗಿ ಪಾಸ್ ಎಂಟ್ರಿ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. Next, online transit pass generation system for retail goods. So ನೀವು ಪ್ಯಾಕೇಜ್ಡ್ ಸ್ಮಾಲ್ ಸ್ಕೇಲ್ ಪ್ರಾಡಕ್ಟ್ಸ್ ಈ ಮಾರ್ಕೆಟ್ ಅಲ್ಲಿ ಡೈರೆಕ್ಟ್ ಆಗಿ ನೀವು ಅಂಗಡಿಯಿಂದ ತಗೋತೀರಲ್ಲ, ಒಂದ್ packet biscuit, one litre oil, so ಆ ರೀತಿ ರಿಟೇಲ್ ಪ್ರಾಡಕ್ಟ್. ಸೊ ಡೊಮೆಸ್ಟಿಕ್ ಕನ್ಸಂಪ್ಷನ್ಗೋಸ್ಕರ ಪ್ಯಾಕೇಜ್ ಮಾಡಿ ರಿಟೇಲ್ ಗೂಡ್ಸ್ ಅನ್ನ ಅವರು ಇದರಲ್ಲಿ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. Next, online transit pass generation system for transport of minerals ಅಂತ ಹೇಳ್ತಾ ಇದ್ದಾರೆ. ಸೊ ಮಿನರಲ್ಸ್ ಅಲ್ಲಿ ನಿಮ್ಗೆ ಓರ್ಗಳು, ಓರ್ ಅಂದ್ರೆ ಅದಿರು, ಅದನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ತಗೊಂಡು ಹೋಗ್ತೀರಾ. ಸೊ ಒಂದ್ ಸ್ಟೇಟ್ ಇಂದ ಇನ್ನೊಂದ್ ಸ್ಟೇಟ್ಗೆ ಅಥವಾ ದೇಶದಲ್ಲಿ ಎಲ್ಲಿಗಾದ್ರೂ ತಗೊಂಡೋಗಿ ಒಂದೇ ಪಾಸಲ್ಲೇ ಅದನ್ನ ತಗೊಂಡು ಹೋಗ್ಬೋದು, ಮತ್ತೆ ಮತ್ತೆ ಪಾಸ್ ತಗೊಳ್ಳೋದು ಬೇಕಾಗೋದಿಲ್ಲ ಅಂತ ಅದನ್ನ ಹೇಳ್ತಾ ಇದ್ದಾರೆ. Next, online transit pass generation system for timber, bamboo and other forest producers. So ನೀವು ಫಾರೆಸ್ಟ್ ಪ್ರೊಡ್ಯೂಸ್ ಟಿಂಬರ್ ಇರ್ಲಿ, ಬ್ಯಾಂಬೂ ಇರ್ಲಿ, ಒಂದ್ ಕಡೆ ಕಡಿದ್ರೆ ಅದನ್ನ ಎಷ್ಟು ಸ್ಟೇಟ್ ಅಲ್ಲಿ ಬೇಕೋ ಅಷ್ಟು ಸ್ಟೇಟ್ ಅಲ್ಲಿ ಈ ಒಂದ್ ಪಾಸ್ ಇದ್ರೆ ಅದನ್ನ ತಗೊಂಡು ಹೋಗ್ಬೋದು. ಸೊ ಎವ್ರಿ ಸ್ಟೇಟ್ ಅಲ್ಲೂ ನೀವು ಎಂಟ್ರಿ ಪಾಸ್ ತಗೊಳ್ಳೋದು ಬೇಕಾಗೋದಿಲ್ಲ. So online transit pass generation system for your timber, bamboo and other forest goods ಅಂತ ಹೇಳ್ತಾ ಇದೆ. ಸೊ ನಿಮ್ಗೆ ಇದು ನಾಲ್ಕು ಆಪ್ಷನ್ ಅಲ್ಲಿ ನೋಡಿದ್ರೆ option D is correct. So forest producers ಅಲ್ಲಿ ನೀವು ಇಂಟರ್ ಸ್ಟೇಟ್ ಮೂವ್ಮೆಂಟ್ ಈಸಿಯಾಗಿ ಆಗ್ಬೇಕು ಅಂತ ಹೇಳಿ ಈ ನ್ಯಾಷನಲ್ ಟ್ರಾನ್ಸಿಟ್ ಪಾಸ್ ಸಿಸ್ಟಮ್ ಅನ್ನ ತಂದಿದ್ದಾರೆ. ಸೊ ಇದನ್ನ ಟ್ರಯಲ್ ಬೇಸಿಸ್ ಮೇಲೆ ಮಧ್ಯಪ್ರದೇಶ್ ಮತ್ತೆ ತೆಲಂಗಾಣದಲ್ಲಿ ಟ್ರಯಲ್ ಮಾಡಿ ರನ್ ಮಾಡ್ತಾ ಇದ್ದಾರೆ. ಸೊ ಇದು ಸಕ್ಸಸ್ ಆಯ್ತು ಅಂದ್ರೆ ಆಲ್ ಓವರ್ ಇಂಡಿಯಾ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. Okay, so this is your third question. Next, coming to the fourth question.
The Indian Navy new design for admirals epaulets have been inspired from ಯಾವ ಕಿಂಗ್ಡಮ್ ಇಂದ ಅಂತ ಕೇಳ್ತಿದ್ದಾರೆ. Chola Empire, Maratha, Vijayanagara, Kadamba. So ಇದು ತುಂಬಾ ಕಾಮನ್ ಕ್ವೆಶ್ಚನ್ ಇದೆ, ಎಲ್ಲರೂ ಓದಿದ್ದೀರಾ ಅಂತ ಅನ್ಕೋತೀನಿ. Maratha kingdom. So it is mostly inspired by your Shivaji symbols. Okay, so ಈ ರೀತಿ ಎಪಲೆಟ್ಗಳನ್ನ ಚೇಂಜ್ ಮಾಡಿದ್ದಾರೆ. ಚೇಂಜ್ ಮಾಡಿರೋದು ಮೂರ್ ಪೋಸ್ಟ್ಗೆ ಚೇಂಜ್ ಮಾಡಿದ್ದಾರೆ. ಒಂದು ಅಡ್ಮಿರಲ್ ಪೋಸ್ಟ್ಗೆ, ಇನ್ನೊಂದು ವೈಸ್ ಅಡ್ಮಿರಲ್ಗೆ, ಇನ್ನೊಂದು ರೇರ್ ಅಡ್ಮಿರಲ್ಗೆ. ಸೊ ಈ ರೀತಿ ಮೂರ್ ಪೋಸ್ಟ್ಗಳಿಗೆ ಅವರು ಎಪಲೆಟ್ಗಳನ್ನ ಚೇಂಜ್ ಮಾಡಿದ್ದಾರೆ. ಸೊ ಚೇಂಜ್ ಮಾಡಿರೋದ್ರಲ್ಲಿ ನಿಮ್ಗೆ ಏನೇನ್ ಚೇಂಜಸ್ ಮಾಡಿದ್ದಾರೆ, ಯಾವ್ದನ್ನ ಮರಾಠರಿಂದ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ ಅಂತ ನೋಡೋಣ. So the first one is your symbol for octagon symbol. So you can see here, here you have your octagon symbol. ಇಲ್ಲಿ ಆಕ್ಟೋಗನ್ ಸಿಂಬಲ್ ಇದೆ. ಈ ಆಕ್ಟೋಗನ್ ಸಿಂಬಲ್ ಅನ್ನ ಆಲ್ ಏಟ್ ಡೈರೆಕ್ಷನ್ಸ್ ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಏಟ್ ಡೈರೆಕ್ಷನ್ಸ್ ಅಂತ ಹೇಳಿದ್ರೆ it is your north, south, east, west. ಇಲ್ಲಿ ನಾರ್ತ್ ಈಸ್ಟ್ ಬರುತ್ತೆ, ಇಲ್ಲಿ ಸೌತ್ ವೆಸ್ಟ್ ಬರುತ್ತೆ, ಇಲ್ಲಿ ಸಾರಿ ಸೌತ್ ಈಸ್ಟ್ ಬರುತ್ತೆ, ಇಲ್ಲಿ ಸೌತ್ ವೆಸ್ಟ್ ಬರುತ್ತೆ, ಇದು ನಾರ್ತ್ ವೆಸ್ಟ್ ಬರುತ್ತೆ. ಸೊ ಎಲ್ಲ ಎಂಟು ದಿಕ್ಕುಗಳಲ್ಲೂ ನಾವು ನೋಡಿ ನಾವು ಪ್ರೊಟೆಕ್ಷನ್ ಅನ್ನ ಕೊಡ್ತೀವಿ ಅಂತ ಹೇಳಿ octagon symbol, that is the Rajamudra of your royal stamp of your Mahara Shivaji. So ಆ ರಾಜಮುದ್ರದು ಏಟ್ ಆಕ್ಟಗನ್ ಶೇಪ್ ಇದೆ. ಸೊ ಆಕ್ಟಗನ್ ಶೇಪ್ ಅನ್ನ ಇಲ್ಲಿಗೆ ಬೊರೋ ಮಾಡ್ಕೊಂಡಿದೀವಿ. So eight cardinal directions. Okay, so ಅದು ಅದ್ರ ಒಳಗಡೆ ನೀವು ನೋಡಿದ್ರೆ ಇಲ್ಲಿ ಎಂಬ್ಲೆಮ್ ಇದೆ. ಸೊ ನಮ್ಮ ಭಾರತದ ಎಂಬ್ಲೆಮ್ ಇದೆ. ಸೊ ಭಾರತದ ಎಂಬ್ಲೆಮ್ ಅನ್ನ ಹಾಕಿದ್ದಾರೆ, ಕೆಳಗಡೆ ಸತ್ಯಮೇವ ಜಯತೆ ಅನ್ನೋದನ್ನು ಕೂಡ ಹಾಕಿದ್ದಾರೆ. ಸೊ ಆಕ್ಟಗನ್ ಒಳಗಡೆ ಎಂಬ್ಲೆಮ್ ಇದೆ, ಎಂಬ್ಲೆಮ್ ಒಳಗಡೆ ಸತ್ಯಮೇವ ಜಯತೆ ಇದೆ. ಬರೀ ಶೇಪ್ ಮಾತ್ರ ತಗೊಂಡಿದ್ದಾರೆ ಅಷ್ಟೇ ಮರಾಠರಿಂದ. ಓಕೆ, ಸೊ ನೆಕ್ಸ್ಟ್ ಒನ್ ಬಂದು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಸ್ವೋರ್ಡ್ ಇದೆ. ನೋಡಿ ಇಲ್ಲಿ ಸ್ವೋರ್ಡ್, ಈ ಡೈರೆಕ್ಷನ್ ಅಲ್ಲಿ ಸ್ವೋರ್ಡ್ ಕಾಣಿಸ್ತಾ ಇದೆ. ಸೊ ಸ್ವೋರ್ಡ್ ಅನ್ನು ಕೂಡ ಅಲ್ಲಿಂದಾನೇ ಬಾರೋ ಮಾಡ್ಕೊಂಡಿದ್ದಾರೆ. ಸೊ ಸ್ವೋರ್ಡ್ ಅನ್ನ ಬಾರೋ ಮಾಡ್ಕೊಂಡು ನಾವ್ ಎಲ್ಲಾ ಕಡೆನೂ ಜಯನೇ ಸಾಧಿಸ್ಕೊಂಡೇ ಬರ್ತೀವಿ. Okay, so the sword says that we will always win every war and we will defeat the enemies. ಎಲ್ಲಾ ಚಾಲೆಂಜ್ ಏನಿದ್ರು ಅದನ್ನ ಗೆದ್ಕೊಂಡೇ ಬರ್ತೀವಿ ಅಂತ ಹೇಳಿ ಆ ಸ್ವೋರ್ಡ್ ಅನ್ನು ಕೂಡ ಮರಾಠ ಇಂದ ಇನ್ಸ್ಪೈರ್ಡ್ ಆಗಿ ತಗೊಂಡಿದ್ದಾರೆ. ಅದ್ ಬಿಟ್ರೆ ನೀವು ನೆಕ್ಸ್ಟ್ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಇಲ್ಲಿ ಮೇಲೆ ಒಂದು ರಾಯಲ್ ಬಟನ್ ಇದೆ. ಸೊ ಈ ಬಟನ್ ಅನ್ನ ನಾವ್ ಏನಕ್ಕೆ ಹಾಕಿದೀವಿ ಅಂತಂದ್ರೆ end of colonial mindset. So ನಮ್ಮಲ್ಲಿ ಆರ್ಮಿ, ನೇವಿ ಆ ಎಲ್ಲ ಮುಂಚೆಯಿಂದಾನೆ ತುಂಬಾ ಸ್ಟ್ರಾಂಗ್ ಆಗಿತ್ತು. If you see the history of India from the times of your Mauryan kingdom ಇಂದ ಇರ್ಬೋದು, ಯಾವ ಇತ್ತು. ಬಟ್ ಕೊಲೋನಿಯಲಿಸಮ್ ಬಂದ ಮೇಲಿಂದ ಅವ್ರು ನಮ್ಮಲ್ಲೆಲ್ಲ ಬದಲಾವಣೆಗಳನ್ನ ಫೋರ್ಸ್ ಮಾಡಿ ಅವರು ಚೇಂಜ್ ಮಾಡ್ಬಿಟ್ರು. ಸೊ ಅವರ ಒಂದು ಕಲ್ಚರ್ ಅನ್ನ ನಮ್ಮಲ್ಲಿ ಹಾಕ್ಬಿಟ್ಟಿದ್ರು. ಸೊ ಕ್ರಮೇಣವಾಗಿ ಅದನ್ನ ಬಿಟ್ಬಿಡ್ಬೇಕು. ಸೊ ಅದನ್ನ ಬಿಡೋ ಉದ್ದೇಶದಿಂದ ಆ ಗೋಲ್ಡನ್ ನೇವಿ ಬಟನ್ ಅನ್ನ ಹಾಕಿ it is to put an end to your colonial mindset. So ಈ ರೀತಿ ಚೇಂಜಸ್ ಅನ್ನ ನಾವು ಮಾಡಿದೀವಿ. ಪ್ಲಸ್ ನೇವಿ ಕೂಡ ಇದಕ್ಕೆ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ ನೇವಿಯಲ್ಲಿ. ಸೊ ಗೌರ್ಮೆಂಟ್ ಚೇಂಜ್ ಮಾಡಿರೋದು ಚೆನ್ನಾಗಿದೆ ಅಂತ ಹೇಳಿ. ಮತ್ತೆ ಅವರು ಕೂಡ ನಾವು ಎರಡು ಪಿಲ್ಲರ್ಗಳನ್ನ ಫಾಲೋ ಮಾಡ್ಕೊಂಡು ಅದನ್ನ ಅದ್ರ ಮೇಲೆ ಆಧಾರದ ಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಪಂಚಪ್ರಾಣ, ವಿರಾಸತ್ ಪರ್ ಗರ್ವ್. ಸೊ ನಮ್ಮ ಹೆರಿಟೇಜ್, ನಮ್ಮ ಕಲ್ಚರ್, ನಮ್ಮ ಹಿಸ್ಟ್ರಿ ಮೇಲೆ ನಮ್ಗೆ ತುಂಬಾ ಗೌರವ ಇದೆ ಅಂತ. ನೆಕ್ಸ್ಟ್ ಗುಲಾಮಿ ಕಿ ಮಾನಸಿಕತಾ ಸೆ ಮುಕ್ತಿ, ಅದೇ ಕೊಲೋನಿಯಲ್ ಪವರ್ ಅನ್ನ ಬಿಟ್ಟು ನಾವು Indian mind set, Indian tradition, culture ಮೇಲೆ ನಾವು ಫೋಕಸ್ ಮಾಡ್ತೀವಿ ಅಂತ ಹೇಳಿ, ಕೊಲೋನಿಯಲಿಸಮ್ ಇನ್ಫ್ಲೂಯೆನ್ಸ್ ಅನ್ನ ಎಂಡ್ ಮಾಡ್ತೀವಿ ಅಂತ ಹೇಳಿ ಎರಡು ಪಿಲ್ಲರ್ ಅನ್ನ ನೇವಿ ಕೂಡ ಡಿಕ್ಲೇರ್ ಮಾಡಿದ್ದಾರೆ ಇದಕ್ಕೆ in support of the change in the epaulets. Okay, so this is regarding your change in epaulets. ಇದು ಚೇಂಜ್ ಮಾಡಿದ್ದನ್ನ ಅನೌನ್ಸ್ ಮಾಡಿದ್ದು ಸಿಂಧುದುರ್ಗ್ ರಾಜ್ಕೋಟ್ ಫೋರ್ಟ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಅದನ್ನ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸೊ ನೇವಿ ಡೇ ಸೆಲೆಬ್ರೇಷನ್ ಈ ಸಲ ಅಲ್ಲಿ ಮಾಡಿದ್ದಾರೆ. ಸೊ ನೇವಿ ಡೇ ಸೆಲೆಬ್ರೇಷನ್ ಯಾವತ್ ಮಾಡ್ತೀವಿ? ನೇವಿ ಡೇ ಸೆಲೆಬ್ರೇಷನ್ ನಾವು ಡಿಸೆಂಬರ್ ಫೋರ್ತ್ ಮಾಡ್ತೀವಿ. ಸೊ ಇದು ಡಿಸೆಂಬರ್ ಫೋರ್ತ್ಗೆ ಯಾಕೆ ಅಂತ ಹೇಳಿದ್ರೆ ಆಪರೇಷನ್ ಟ್ರೈಡೆಂಟ್, ನಾವು ನೈನ್ಟೀನ್ ಸೆವೆಂಟಿ ಒನ್ ವಾರ್ ಮಾಡಿದಾಗ ಇಂಡಿಯಾ ಪಾಕಿಸ್ತಾನ್ ವಾರ್ ಅದು. ಸೊ ಇಂಡಿಯಾ ಪಾಕಿಸ್ತಾನ್ ವಾರ್ ಮಾಡಿದಾಗ ಅದರಲ್ಲಿ ನೇವಿ ಕರಾಚಿ ಹಾರ್ಬರ್ ಹತ್ರ ಅಟ್ಯಾಕ್ ಮಾಡಿದ್ರು, ಮತ್ತೆ ಅಲ್ಲಿ ಕೂಡ ಅವರು ಒಂದು ಸ್ಟ್ರಾಟಜಿಕ್ ಗೆಲುವನ್ನ ಅವರು ಸಾಧಿಸ್ತಾರೆ. Movement of ships from Pakistan to your Dhaka area, that is your Bangladesh area, which was East Pakistan. So ಇಂಡಿಯಾದಲ್ಲಿ ಈ ಕಡೆಯಿಂದ ನಾವು ಇಲ್ಲಿ ಈಸ್ಟ್ ಪಾಕಿಸ್ತಾನ್ ಇರತ್ತೆ, ಇಲ್ಲಿ ಮತ್ತೆ ವೆಸ್ಟ್ ಪಾಕಿಸ್ತಾನ್ ಇರತ್ತೆ. ಸೊ ನಾವು ಇದನ್ನ ಲಿಬ್ರೇಟ್ ಮಾಡಿ ಇದನ್ನ ಬಾಂಗ್ಲಾದೇಶ್ ಮಾಡ್ತೀವಿ. ಸೊ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ವಾರ್ ಆದಾಗ ಇವರು ಲಿಬ್ರೇಟ್ ಆಗಿ ಇವರು ಬಾಂಗ್ಲಾದೇಶ್ ಆಗ್ತಾರೆ. ಸೊ ಆ ಟೈಮಲ್ಲಿ ಈಗ ಇಲ್ಲಿಂದ ಇಲ್ಲಿಗೆ ಶಿಪ್ ಮೂವ್ಮೆಂಟ್ ಆಗ್ಬೇಕಿತ್ತು. ಸೊ ಶಿಪ್ ಮೂವ್ಮೆಂಟ್ ಆದಾಗ ಆಪರೇಷನ್ ಟ್ರೈಡೆಂಟ್ ಅಲ್ಲಿ they block the movement of ships and they also attack your Karachi port. So ಇದು ಆಗಿದ್ದಕ್ಕೆ ಅದರ ಮೆಮರಿಯಲ್ಲಿ ಅದನ್ನ ಕಾಮಮರೇಟ್ ಮಾಡೋದಕ್ಕೆ ಅಂತಗೋಸ್ಕರ ನಾವು ಡಿಸೆಂಬರ್ ಫೋರ್ತ್ಗೆ ಈ ನೇವಿ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅವತ್ತೇ ಅದನ್ನ ಸಿಂಧುದುರ್ಗ್ ಫೋರ್ಟ್ ಅಲ್ಲಿ ಶಿವ ಶಿವಾಜಿ ಅವರ ಸಿಂಬಲ್ಗಳನ್ನ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಇನಾಗ್ರೇಟ್ ಮಾಡಿದ್ದಾರೆ. ನೆಕ್ಸ್ಟ್ ಕ್ವೆಶ್ಚನ್ ನೋಡೋಣ, fifth question, Bharat Mala project. Which among the below statements are true regarding Bharat Mala project? So Bharat Mala project ಹೆಸರು ತುಂಬಾ ಕೇಳ್ತಾ ಇದ್ದೀರಾ. ಸೊ ಪ್ರಾಜೆಕ್ಟ್ ಏನು ಅಂತ ನೋಡೋಣ. ಫೇಸ್ ಒನ್ ಕಂಪ್ಲೀಟ್ ಆಗೋದು two twenty twenty seven to twenty eight ಅಂತ ಹೇಳಿ ಕೊಟ್ಟಿದ್ದಾರೆ. Next second one, strengthening and improving the connectivity of roads along the border and neighbouring country. So ನಮ್ದು ಬಾರ್ಡರ್ ಏರಿಯಾ ಎಲ್ಲೆಲ್ಲಿದೆ ನಾರ್ತ್ ಇಂಡಿಯಾದಲ್ಲಿ, ಬಾರ್ಡರ್ ಏರಿಯಾ ಮತ್ತೆ ಪಕ್ಕದ ಕಂಟ್ರಿಗಳಿಗೂ ಹೋಗೋಕ್ಕೂ ಕೂಡ ನಾವು ಕನೆಕ್ಟಿವಿಟಿನ ಕಲ್ಪಿಸ್ಕೊಡ್ತೀವಿ. So that easy movement of trade, goods, people ಆಗುತ್ತೆ ಅನ್ನೋ ಉದ್ದೇಶದಿಂದ ಬಾರ್ಡರ್ ರೋಡ್ಸ್ ಅನ್ನ ಸ್ಟ್ರೆಂಥನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. Next, new green field express way to reduce travel time and improve safety. Green field ಅಂತ ಹೇಳಿದ್ರೆ ಫ್ರಮ್ ಸ್ಕ್ರಾಚ್ ಆಲ್ರೆಡಿ ಇರೋ ರೋಡ್ ಅನ್ನ ನಾವು ಅಗಲೀಕರಣ ಮಾಡಿದ್ರೆ ಅದು ಗ್ರೀನ್ ಫೀಲ್ಡ್ ಆಗೋದಿಲ್ಲ. ಸೊ ಗ್ರೀನ್ ಫೀಲ್ಡ್ ಅಂತ ಹೇಳಿದ್ರೆ ಹೊಸ ರೋಡ್ಗಳನ್ನೇ ಪ್ಲಾನ್ ಮಾಡಿ ಸ್ಕ್ರಾಚ್ ಇಂದ ಹೊಸದಾಗಿ ರೋಡ್ ಲೇ ಮಾಡಿ ಅವರು ಲೋ ರೋಡ್ಗಳನ್ನ ಮಾಡ್ತಾರೆ. ಸೊ ರೋಡ್ಗಳನ್ನ ಮಾಡಿ ಅದರಲ್ಲಿ ಸೇಫ್ಟಿ ಇರಬೇಕು, ಪ್ಲಸ್ ಟ್ರಾವೆಲ್ ಟೈಮ್ ಕೂಡ ಕಡಿಮೆ ಆಗ್ಬೇಕು. ಸೊ ಆ ರೀತಿ ಇಂಪ್ರೂವ್ಡ್ ಎಕ್ಸ್ಪ್ರೆಸ್ ವೇಗಳನ್ನ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಎಕನಾಮಿಕ್ ಕಾರಿಡಾರ್ಗಳನ್ನ ಮಾಡ್ತೀವಿ ಅಂತ. ಎಕರೋ ಎಕನಾಮಿಕ್ ಕಾರಿಡಾರ್ಗಳನ್ನ ಮಾಡಿದ್ರೆ ಮೇನ್ ನಿಮ್ ಇಂಡಸ್ಟ್ರಿಯಲ್ ಏರಿಯಾಗೆ ಫೆಸಿಲಿಟೇಟ್ ಆಗುತ್ತೆ. ಇಂಡಸ್ಟ್ರಿಯಲ್ ಏರಿಯಾಗೆ ರಾ ಮಟೀರಿಯಲ್ ಆದ್ರೂ ನೀವು ಈಸಿಯಾಗಿ ಮೂವ್ ಮಾಡ್ಬೋದು, ಫಿನಿಶ್ ಗೂಡ್ ಅನ್ನು ಕೂಡ ಅಲ್ಲಿಂದ ಈಸಿಯಾಗಿ ಮೂವ್ ಮಾಡ್ಬೋದು. ಸೊ ಎಕನಾಮಿಕ್ ಕಾರಿಡಾರ್ಗಳನ್ನ ನಾವು ಫೆಸಿಲಿಟೇಟ್ ಮಾಡ್ತೀವಿ, ಮತ್ತೆ ಅದರಲ್ಲಿ ಗೂಡ್ಸ್ ಮೂವ್ಮೆಂಟ್ ಆಗುತ್ತೆ, ಬಟ್ ಪ್ಯಾಸೆಂಜರ್ ಮೂವ್ಮೆಂಟ್ಗೂ ಕೂಡ ಹೆಲ್ಪ್ ಆಗುತ್ತೆ.
So ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. So Bharat Mala project, you have to understand it is a umbrella project. Umbrella project which is launched in two thousand fifteen. Umbrella ಅಂತ ಹೇಳಿದ್ರೆ ಅದು ಎಲ್ಲಾನು ಕನ್ಸ್ಯೂಮ್ ಮಾಡ್ಕೊಳ್ಳುತ್ತೆ. ಆ ಇಂಡಿಯಾದು ರೋಡ್ ಕನೆಕ್ಟಿವಿಟಿ ಇದು ಮಿನಿಸ್ಟರ್ ಆಫ್ ಟ್ರಾನ್ಸ್ಪೋರ್ಟ್ ಕೆಳಗಡೆ ಸುಮಾರಾಗಿ ಬರ್ತಾ ಇರೋ ಎಲ್ಲಾ ಸ್ಕೀಮನ್ನು ಇದ್ರ ಒಳಗಡೆಗೆ ಹಾಕಿದ್ದಾರೆ. ಇದ್ರ ಒಳಗಡೆಗೆ ಹಾಕಿ they are telling it as Bharat Mala to connect entire India. Full ಇಂಡಿಯಾಗೆ ಕನೆಕ್ಟಿವಿಟಿ ಕೊಡಬೇಕು, ಒಂದ್ ಕಾರ್ನರ್ ಇಂದ ಇನ್ನೊಂದ್ ಕಾರ್ನರ್ ಹೋಗಕ್ ತೊಂದ್ರೆನೇ ಇರಬಾರ್ದು ಅಂತ ಒಂದು ಅಂಬ್ರೆಲ್ಲಾ ಸ್ಕೀಮ್ ಕೆಳಗಡೆ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದರಲ್ಲಿ ನೀವು ಆಪ್ಷನ್ಸ್ ನೋಡಕ್ ಹೋದ್ರೆ ಎಲ್ಲವೂ ಕರೆಕ್ಟು, ಎಲ್ಲವನ್ನೂ ಕೊಡ್ತಾ ಇದೆ ಅದು. ಸೊ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಟ್ಗೆ ಫಸ್ಟ್ ಫೇಸ್ ಮುಕ್ತಾಯ ಆಗುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬಾರ್ಡರ್ ರೋಡ್ ಕನೆಕ್ಟಿವಿಟಿ ಇದೆ. ನೆಕ್ಸ್ಟ್ ಗ್ರೀನ್ ಫೀಲ್ಡ್ ಎಕ್ಸ್ಪ್ರೆಸ್ ವೇಗಳನ್ನ ಎಲ್ಲಾ ಕಡೆ ಬಿಲ್ಡ್ ಮಾಡ್ತಾ ಇದ್ದೀರಾ, ನೀವು ಕೂಡ ಓಡಾಡ್ತಾ ಇದ್ದೀರಾ. So you are posting pictures, Instagram reels etcetera. So everybody is seeing the expressway. Economic corridors ಕೂಡ ಎಲ್ಲಾ ಕಡೆ ಡೆವಲಪ್ ಮಾಡ್ತಾ ಇದ್ದಾರೆ. So it is D, all of the above. So all the four are correct. So ಇದರಲ್ಲಿ ನೋಡೋಣ ಏನೇನಿದೆ ಅಂತ. Economic corridor, inter corridor, inter corridor or feeder road. So main ರೋಡ್ಗೆ ಕನೆಕ್ಟಿವಿಟಿ ಕೊಡೋದಕ್ಕೆ ಫೀಡರ್ ರೋಡ್ಗಳು ಬರುತ್ತೆ. ಇಂಡಸ್ಟ್ರಿ ಎಲ್ಲೋ ಒಂದ್ ಸ್ವಲ್ಪ ಒಳಗಡೆ ಇರುತ್ತೆ, ಆ ಒಳಗಡೆ ಇರೋದಕ್ಕೆ ಈ ಮೇನ್ ರೋಡ್ಗೆ ಎಕ್ಸ್ಪ್ರೆಸ್ ವೇಗೆ ಕನೆಕ್ಟಿವಿಟಿ ಕೊಡೋದಕ್ಕೆ ಫೀಡರ್ ರೋಡ್ ಬರುತ್ತೆ. ಸೊ ಫೀಡರ್ ರೋಡ್ಗಳು they connect to your main expressway. So expressway ಈ ರೀತಿ ಇದ್ರೆ ಇಲ್ಲಿಗೆ ಫೀಡರ್ ರೋಡ್ ಬರುತ್ತೆ. ಸೊ ಫೀಡರ್ ರೋಡ್ ಕೂಡ ಗುಡ್ ಕ್ವಾಲಿಟಿ ಇರಬೇಕು, ಕನೆಕ್ಟಿವಿಟಿ ಇರಬೇಕು, ಆಗ ಗುಡ್ ಮೂವ್ಮೆಂಟ್ ಈಸಿ ಆಗುತ್ತೆ. Next border border and international connectivity. So entire border road organization also comes under this. Coastal and your port connectivity, coastal area ಮತ್ತೆ port connectivity area, so that the exports in the country increase. So ನಾವು ಎಕ್ಸ್ಪೋರ್ಟ್ಗಳು ಇನ್ಕ್ರೀಸ್ ಆಗಲಿ ಅನ್ನೋ ಉದ್ದೇಶದಿಂದ ಪೋರ್ಟ್ ಕನೆಕ್ಟಿವಿಟಿ ಕೂಡ ಇದೆ, ಎಕ್ಸ್ಪ್ರೆಸ್ ವೇಗಳಿದೆ. North East road network connectivity, north East ಅಲ್ಲಿ ನಮಗೆ ಕನೆಕ್ಟಿವಿಟಿ ಅಷ್ಟೊಂದು ಇಲ್ಲ, ಸೊ ಅಲ್ಲಿ ಜಾಸ್ತಿ ಕನೆಕ್ಟಿವಿಟಿ ಕೊಡಬೇಕು ಅಂತ ಹೇಳಿ ಈ ಅಂಬ್ರೆಲ್ಲಾ ಸ್ಕೀಮ್ ಅಲ್ಲಿ ಇಷ್ಟು ಪ್ರಾಜೆಕ್ಟ್ಗಳನ್ನು ಕವರ್ ಮಾಡ್ತಾ ಇದ್ದಾರೆ. Next coming to the sixth question, Shreshtha scheme, which among the below statements are true ಅಂತ ಕೇಳ್ತಾ ಇದ್ದಾರೆ. ಶ್ರೇಷ್ಠ ಅಂದ್ರೆ ಏನು? Scheme for residential education for students in high schools in targeted area. ಕೆಲವೊಂದು ಪ್ರದೇಶ ಟಾರ್ಗೆಟೆಡ್ ಏರಿಯಾಗಳಲ್ಲಿ ನಾವು ಹೈಸ್ಕೂಲ್ ಎಜುಕೇಶನ್ ಅನ್ನ ಕೊಡ್ತೀವಿ, ರೆಸಿಡೆನ್ಷಿಯಲ್ ಅಂದ್ರೆ ಅಲ್ಲೇ ಅವ್ರಿಗೆ ಬೋರ್ಡಿಂಗು ಕೊಟ್ಟು ಹಾಸ್ಟೆಲ್ ಫೆಸಿಲಿಟಿ ಕೊಟ್ಟು ಸ್ಕೂಲ್ಗೆ ಕೊಡ್ತೀವಿ ಪ್ರ ಪ್ರೊವಿಷನ್ ಅನ್ನ ಅಂತ ಹೇಳಿ ಶ್ರೇಷ್ಠ ಸ್ಕೀಮ್ ಹೇಳ್ತಾ ಇದೆ. ಸೊ ಇದು ಯಾರಿಗೆ ಅಂತ ಹೇಳಿದ್ರೆ it is for your meritorious students, ಅಂದ್ರೆ ಮೆರಿಟ್ ಅಲ್ಲಿ ಪಾಸ್ ಆಗಿರೋರ್ಗೆ, ಎಸ್ ಸಿ ಮತ್ತೆ ಎಸ್ ಟಿ ಸ್ಟೂಡೆಂಟ್ಸ್ಗೆ in the best private residential schools in the country. So ಇವರು ಪ್ರೈವೇಟ್ ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ಇವ್ರಿಗೆ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ. So S C S T, so fees payment ಏನಿರುತ್ತೆ ಅದು ಗೌರ್ಮೆಂಟ್ ಕಡೆಯಿಂದ ಬರುತ್ತೆ ಫಾರ್ ಮೆರಿಟೋರಿಯಸ್ ಸ್ಟೂಡೆಂಟ್ ಅಂತ ಹೇಳ್ತಾ ಇದೆ. So that is your Shreshtha scheme. So the first option is talking about the full form of Shreshtha.
Second one is talking about who is the beneficiary. ಯಾರಿಗೆ ಕೊಡ್ತಿದ್ದಾರೆ? ಎಸ್ ಸಿ ಮತ್ತೆ ಎಸ್ ಟಿ ಇಬ್ರಿಗೆ ಕೊಡ್ತಿದ್ದಾರೆ. ಎಲ್ಲಿ ಕೊಡ್ತಾ ಇದ್ದಾರೆ? Private residential schools in the ಕಂಟ್ರಿಯಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಮಾತ್ರ, ಎಲ್ಲಾ ಸ್ಟೂಡೆಂಟ್ಸ್ ಅಪ್ಲೈ ಮಾಡಿದವ್ರಿಗೆಲ್ಲ ಇಲ್ಲ, ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಮಾತ್ರ ಅಂತ ಹೇಳಿ ಸೆಕೆಂಡ್ ಆಪ್ಷನ್ ಹೇಳ್ತಾ ಇದೆ. ಸೊ ಇದರಲ್ಲಿ which among the statements are true? One only, two only, one and two, neither one and two. So the answer is first statement is correct. First statement correct. Shreshtha ಸ್ಕೀಮ್ದು full form correct ಆಗಿದೆ. Okay, coming to the second statement ಅಲ್ಲಿ ಬಂದಾಗ ನಿಮ್ಗೆ ಇದು ಫಾಲ್ಸ್, ಕರೆಕ್ಟ್ ಆಗಿಲ್ಲ. ಯಾಕಂದ್ರೆ ಈ ಸ್ಕೀಮ್ ಅಲ್ಲಿ ಕೊಡ್ತಾ ಇರೋದು ಬೆನಿಫಿಷಿಯರಿ ಬರೀ ಎಸ್ ಸಿಗಳು ಮಾತ್ರ, ಎಸ್ ಟಿಗಳಿಗೆ ಕೊಡ್ತಾ ಇಲ್ಲ, ಬರೀ ಎಸ್ ಸಿಗಳಿಗೆ ಮಾತ್ರ ಕೊಡ್ತಾ ಇದ್ದಾರೆ. So the answer option is A, one. Okay, so it is to provide meritorious, ಎಲ್ಲ ಕರೆಕ್ಟ್, ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಕೊಡ್ತಾರೆ, ಪ್ರೈವೇಟ್ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಕೊಡ್ತಾರೆ, ಬಟ್ ಎಸ್ ಸಿ ಎಸ್ ಟಿ ಇಬ್ರಿಗೂ ಅಲ್ಲ, ಎಸ್ ಸಿಗಳಿಗೆ ಮಾತ್ರ. So second option is false and only the first option is correct. So it is only one only. Coming to the seventh question, ಇದು ಎಲ್ಲರಿಗೂ ಗೊತ್ತು. Okay, first women director general of C I S F is Neena Singh. Neena Singh madam ಅನ್ನ first women director general of C I S F ಅಂತ ಮಾಡಿದ್ದಾರೆ. Next, growth standards to measure malnutrition in India. Malnutrition ನಾವು ಮೆಷರ್ ಮಾಡ್ತೀವಿ ಮಕ್ಕಳಲ್ಲಿ ಅಥವಾ ಅಡಲ್ಟ್ಸ್ ಅಲ್ಲಿ. ಸೊ ಮಾಲ್ ನರಿಶ್ಡ್ ಆಗಿದ್ದಾರೆ ಅವರು ಅಂತ ಐಡೆಂಟಿಫೈ ಮಾಡಕ್ಕೆ ಈ ನಾಲ್ಕು ಇಂಡಿಕೇಟರ್ಸ್ ಇದೆ. ಸೊ ಇಂಡಿಕೇಟರ್ಗಳು ಏನು, ಅದು ಯಾವ್ದು ಕರೆಕ್ಟ್ ಆಗಿ ಮ್ಯಾಚ್ ಆಗಿದೆ ಅಂತ ನೋಡ್ಬೇಕು. ಫಸ್ಟ್ ಒನ್ ಬಂದು ಸ್ಟಂಟಿಂಗ್. ಸ್ಟಂಟಿಂಗ್ ಅಂದ್ರೆ low height for age. So ಈಗ ಆರು ವರ್ಷಕ್ಕೆ ಹತ್ತು ವರ್ಷಕ್ಕೆ ಮಕ್ಕಳಲ್ಲಿ ನಾರ್ಮಲ್ ಬೆಳವಣಿಗೆ ಎಷ್ಟು ಕಾಣಿಸ್ಬೇಕು ಅದು ಕಾಣಿಸ್ತಾ ಇಲ್ಲ, ಮಕ್ಕಳು ಕುಳ್ಳಗಿದ್ದಾರೆ. ಸೊ ಅದನ್ನ ನಾವು ಸ್ಟಂಟಿಂಗ್ ಅಂತ ಕರಿತೀವಿ ಅಂತ ಹೇಳ್ತಿದ್ದಾರೆ. Second one is wasting. Wasting ಅಂತ ಹೇಳಿದ್ರೆ ಒಂದು ಹೈಟ್ ಇರೋ ಮಗು ಎಷ್ಟು ದಪ್ಪ ಇರಬೇಕೋ ಅಷ್ಟು ದಪ್ಪ ಇಲ್ಲ, ಕಡಿಮೆ ತೂಕ ಇದೆ. ಸೊ ಮಗು ತುಂಬಾ ಸಣ್ಣ ಇದೆ, ಹೈಟ್ ಬಂದಿದೆ ಆದ್ರೆ ತುಂಬಾ ಸಣ್ಣ ಇದೆ, ಇರ್ಬೇಕಾಗಿದ್ದ ಹೈಟ್ಗೆ ಇರೋಂತ ತೂಕ ಇಲ್ಲ ಮಗುವಲ್ಲಿ, ಅವಾಗ ಅದನ್ನ ವೇಸ್ಟಿಂಗ್ ಅಂತ ಕರಿತೀವಿ. ನೆಕ್ಸ್ಟ್ ಅಂಡರ್ ವೇಟ್ ಅಂತ ಹೇಳ್ತೀವಿ. ಅಂಡರ್ ವೇಟ್ ಅಂತ ಹೇಳಿದ್ರೆ ಲೋ ವೇಟ್ ಫಾರ್ ಏಜ್, ಆ ಏಜ್ ಪ್ರಕಾರ ಮಗುಗೆ ವೇಟ್ ಇರಬೇಕು. ಸೊ ಏಜ್ ಪ್ರಕಾರ ವೇಟ್ ಇಲ್ಲ ಮಗುಗೆ, ಏಜ್ಗೆ ಕಿಂತ ಕಡಿಮೆ ತೂಕ ಇದೆ ಮಗು ಅಂತ ಹೇಳಿದಾಗ ಅಂಡರ್ ವೇಟ್ ಅಂತ ಹೇಳ್ತೀವಿ. Next one is hidden hunger. Hidden hunger ಅಂದ್ರೆ ಹಂಗರ್ ಇನ್ ಟ್ರೈಬಲ್ ಚಿಲ್ಡ್ರನ್, ಬುಡಕಟ್ಟು ಜನಾಂಗದಲ್ಲಿ ಹಂಗರ್ ಇದ್ದಾಗ ಅದನ್ನ ಹಿಡನ್ ಹಂಗರ್ ಅಂತ ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. So these are the four indicators. So ಯಾವ್ದು correctly match? First one stunting correct, low height for the age, ಎತ್ತರ ಬಂದಿಲ್ಲ ಮಕ್ಕಳು, ಏಜ್ಗೆ ತಕ್ಕಂಗೆ ಕರೆಕ್ಟ್ ಆಗಿ ಬೆಳೀತಲ್ಲ. Normal average age for India ಏನಿರುತ್ತೆ ಹೈಟು, ಏಜ್ಗೆ ಹೈಟ್ ಎಷ್ಟಿರುತ್ತೆ ಆ ಆವ್ರೇಜ್ ಹೈಟ್ ಬರ್ತಾ ಇಲ್ಲ. Okay, so next wasting, low weight for height, ಮಕ್ಕಳು ತುಂಬಾ ಸಣ್ಣ ಇರ್ತಾರೆ, ಇರೋ ಹೈಟ್ಗೆ ಕರೆಕ್ಟ್ ಆಗಿ ತೂಕ ಇಲ್ಲ. ಅಂಡರ್ ವೇಟ್ ಕೂಡ correct, low weight for age, age ತಕ್ಕಂಗೆ ವೇಟ್ ಬಂದಿಲ್ಲ ಅಂತ ಹೇಳ್ತದೆ. ಫೋರ್ತ್ ಒನ್ ಮಾತ್ರ ತಪ್ಪು. ಹಿಡನ್ ಹಂಗರ್ ಅಂತ ಹೇಳಿದ್ರೆ you have deficiency in micro nutrients. Okay, so micro nutrient deficiency ಇರುತ್ತೆ, vitamin A deficiency, vitamin D deficiency, vitamin B twelve deficiency, iron deficiency. So ಹಿಂಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಸಣ್ಣ ಪ್ರಮಾಣದಲ್ಲಿ ಬೇಕಾಗಿರೋ ಅಂತ ನ್ಯೂಟ್ರಿಯೆಂಟ್ ಇರೋದಿಲ್ಲ. ನೋಡಕ್ಕೆ ಆ ಮನುಷ್ಯರು ತುಂಬಾ ಹೆಲ್ದಿಯಾಗಿ ಕಾಣಿಸ್ತಾ ಇರ್ತಾರೆ, ಹೈಟ್ ವೇಟ್ ಎಲ್ಲ ಬಂದಿರ್ತಾರೆ, ಬಟ್ ಆದ್ರೂ ಕೂಡ ಅವ್ರಿಗೆ ನಾರ್ಮಲ್ ಪರ್ಫಾರ್ಮೆನ್ಸ್ ಇರೋದಿಲ್ಲ, ತುಂಬಾ ಸುಸ್ತಾಗೋದು ಅಥವಾ ನಾರ್ಮಲ್ ಆಗಿ ಒಂದ್ ಮಗು ಕಲಿತಾ ಇರೋಂಥ ಆಕ್ಟಿವಿಟಿನ ಮಗು ಕಲಿತಾ ಇರೋದಿಲ್ಲ.
ಸೊ ಹಂಗಾದಾಗ ಅದರಲ್ಲಿ ಏನೋ ಒಂದು ಡೆಫಿಷಿಯನ್ಸಿ ಇರುತ್ತೆ. So that is called as your hidden hunger. So hidden hunger is false, option D ತಪ್ಪು, ಮಿಕ್ಕಿದ್ದೆಲ್ಲ ಕರೆಕ್ಟ್ ಆಗಿದೆ. Next, coming to the ninth question, which among the below programs are to eliminate malnourishment in the country? So ಈ ಮಾಲ್ನರಿಶ್ಮೆಂಟ್ ಇದೆ ನಮ್ಮ ದೇಶದಲ್ಲಿ. ಸೊ ಮಾಲ್ನರಿಶ್ಮೆಂಟ್ ಅನ್ನ ತೆಗೆದುಹಾಕೋದಕ್ಕೆ ಕೆಳಗಿನ ಯಾವ ಸ್ಕೀಮ್ಗಳು ಇದಾವೆ ಅಂತ ಕೇಳ್ತಾ ಇದ್ದಾರೆ. Pradhan Mantri Matru Vandana Yojana, Integrated Child Development System, sorry Integrated Child Development Services. So ಇದು I C D S ಅಂತ ಹೇಳಿ ಒಂದು very very popular scheme. Next, National Food Security Act, Anemia Mukt Bharat. So ಈ ನಾಲ್ಕರಲ್ಲಿ ಯಾವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ನಾಲ್ಕು ಕೂಡ ನಿಮ್ಗೆ correct, all four are correct. ನಾಲ್ಕು ಕೂಡ ನಿಮ್ಗೆ ಮಾಲ್ನರಿಶ್ಮೆಂಟ್ಗೆ ಯಾವ್ದ್ರಲ್ಲಾದ್ರೂ ನಿಮ್ಗೆ ಊಟ ಇಮ್ಯುನೈಸೇಷನ್ ಎಲ್ಲ ಬರ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಮಾಲ್ನರಿಶ್ಮೆಂಟ್ ಕಮ್ಮಿ ಆಗ್ತಾ ಇದೆ ಅಂತಾನೆ ಹೇಳಿ ಅರ್ಥ. ಸೊ ತುಂಬಾ ಸ್ಕೀಮ್ಗಳಿದೆ ಇಂಡಿಯಾದಲ್ಲಿ ನಮ್ಮ ಮಾಲ್ನರಿಶ್ಮೆಂಟ್ ಅನ್ನ ಕಮ್ಮಿ ಮಾಡೋದಕ್ಕೆ. ಸೊ ಇದರಲ್ಲಿ ನಾಲ್ಕು ಕೂಡ correct. So answer is option D, all of the above are correct. Next one, ಈಗ ನಾವು ನೋಡೋಣ ಯಾವ್ದ್ಯಾವ್ದು ಸ್ಕೀಮ್ ಇದೆ ಅಂತ ಹೇಳಿ. So the first one, these are all the measures taken by Government of India. So the first one is Integrated Child Development Scheme. Integrated Child Development Scheme or services ಅಲ್ಲಿ ನಿಮಗೆ ಇಮ್ಯುನೈಸೇಷನ್ ಮತ್ತೆ ನ್ಯೂಟ್ರಿಷನ್, ರೆಗ್ಯುಲರ್ ಹೆಲ್ತ್ ಚೆಕಪ್ ಎಲ್ಲಾನು ಮಾಡ್ತಾರೆ for your children below the age of six years. ಆರು ವರ್ಷದಿಂದ ಕೆಳಗಿನ ಮಕ್ಕಳಿಗೆ ಏನೇನ್ ಬೇಕು, ಆ ಇಂಜೆಕ್ಷನ್ಗಳು ಏನ್ ಚುಚ್ಚಬೇಕು, ಏನ್ ಔಷಧಿ ಕೊಡ್ಬೇಕು, ಅವ್ರ ಹೆಲ್ತ್ ರಿಪೋರ್ಟ್ ಏನಿರ್ಬೇಕು, ಅವ್ರ ಹೆಲ್ತ್ ರಿಪೋರ್ಟ್ ಒಂದು ಫೈಲ್ ಇಟ್ಕೊಂಡಿರ್ತಾರೆ. ಸೊ ಎಲ್ಲಾನು ಆ ಮಕ್ಕಳಿಗೆ ಬೇಕಾಗಿರೋಂಥ ಊಟ ಇರಲಿ, okay, so bio fortified food like your Horlicks ಆಗಿರ್ಲಿ, ಇಲ್ಲ ಸೆರಲ್ಯಾಕ್ ಆಗಿರ್ಲಿ. ಸೊ ಆ ಫೋರ್ಟಿಫೈಡ್ ಫುಡ್ ಇಂದ ಹಿಡಿದು ನ್ಯೂಟ್ರಿಷನ್ ಎಲ್ಲ, ಆ ಮಗು ಮಾಲ್ನರಿಶ್ಡ್ ಇದೆ ಅಂದ್ರೆ ಏನೇನ್ ಅದಕ್ಕೆ ಬೇಕು ಮಗುಗೆ ಎಲ್ಲಾನು ಕೊಡ್ತಾರೆ ಈ ಸ್ಕೀಮ್ ಕೆಳಗಡೆ. ಓಕೆ, ಸೊ ಇದು ಪ್ರೀ ಸ್ಕೂಲ್ ಎಜುಕೇಶನ್ ಕೂಡ ಸಪ್ಲೈ ನೀಡ್ತಾರೆ. So it is your Anganwadi basically. So Anganwadi basically provides all your integrated child development scheme ಕೆಳಗಡೆ ಎಲ್ಲಾನು ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಒನ್ ಬಂದು ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ಹೇಳ್ತೀವಿ. ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ನಿಮ್ಗೆ R M C H plus A ಅಂತ ಹೇಳ್ತೀವಿ. ಆರ್ ಎಂ ಸಿ ಎಚ್ ಅಂದ್ರೆ ರೀಪ್ರೊಡಕ್ಟಿವ್ ಹೆಲ್ತ್. ಸೊ ಇವಾಗ ರೀಪ್ರೊಡಕ್ಟಿವ್ ಹೆಲ್ತ್ ಅಂದ್ರೆ ಹೆಣ್ಮಕ್ಳಲ್ಲಿ ಮತ್ತೆ ಗಂಡ್ ಮಕ್ಳಲ್ಲಿ ಅಡಾಲಸೆಂಟ್ ಏಜ್ ಅಲ್ಲಿ ರಿಪ್ರೊಡಕ್ಟಿವ್ ಹೆಲ್ತ್ ಬಗ್ಗೆ ಅವರಿಗೆ ಅರಿವನ್ನ ಮೂಡಿಸ್ತಾರೆ. Next maternal, when ladies are pregnant, women are pregnant, ಅವ್ರ ಕೇರ್, ಅವ್ರ ಊಟ, ಅವ್ರಿಗೆ ಏನೋ ಐರನ್ ಫೋಲಿಕ್ ಟ್ಯಾಬ್ಲೆಟ್ಸ್ ಬೇಕು, ಅವ್ರಿಗೆ ಏನ್ ನೆಸೆಸರಿ ಟೆಸ್ಟ್ಗಳು ಬೇಕು, ಅದನ್ನೆಲ್ಲಾನು ಮಾಡ್ತಾರೆ. Next new born baby, so neonatal baby. Neonatal ಬೇಬಿಯಲ್ಲಿ ತುಂಬಾ ಕೆಲವು ಒಂದ್ಸಲಿ ಮಕ್ಕಳು ಚೆನ್ನಾಗಿ ಹುಟ್ಟಿರ್ತಾರೆ, ಏನೂ ಆಗಿರಲ್ಲ. ಕೆಲವು ಒಂದ್ಸತಿ ಅವ್ರಿಗೆ ಏನಾದ್ರೂ ಒಂದು ಪ್ರಾಬ್ಲಮ್ಸ್ ಇರುತ್ತೆ ನ್ಯೂ ಬಾರ್ನ್ ಬೇಬಿಯಲ್ಲಿ. ಸೊ ಎಲ್ಲಾ ಕಡೆ ಇವಾಗ ನೋಡ್ತಾ ಇರ್ಬೋದು ನಿಯೋನೇಟಲ್ ಕೇರ್ ಗೌರ್ಮೆಂಟ್ ಅಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ, ಇನ್ಕ್ಯುಬೇಟರ್ ಸರ್ವಿಸಸ್ ಇದೆ, ಎಲ್ಲ ಇದೆ. So we are reducing the birth rate. Okay, so we are reducing the death rate at birth. ಹುಟ್ಟಿದಾಗ ಮಕ್ಕಳಲ್ಲಿ ಮರಣ ಆಗಂತದನ್ನ ಬಹಳ ಕಮ್ಮಿ ಮಾಡ್ಬೇಕು ಅಂತ ಹೇಳಿ ಈ ಇನಿಷಿಯೇಟಿವ್ ನ ತಗೊಂಡಿದ್ದಾರೆ. Next child and adolescent health. ಮಕ್ಕಳಾಗಿದ್ದಾಗ ಮತ್ತೆ ಅವರು ದೊಡ್ಡವರಾಗಿ ಹದಿನಾಲ್ಕು ವರ್ಷದಿಂದ ಹದಿನೆಂಟು ವರ್ಷದ ಒಳಗಡೆ ಇದ್ದಾಗ ಅಡಾಲಸೆಂಟ್ ಅಂತ ಹೇಳ್ತೀವಿ. ಸೊ ಹದಿನಾಲ್ಕರಿಂದ ಹದಿನೆಂಟು ವರ್ಷದ ಮಕ್ಕಳು ಇದ್ದಾಗ R M C H plus A ಅಂತ ಈ ಎಲ್ಲಾನು ಕವರ್ ಮಾಡುತ್ತೆ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ. ಓಕೆ, ಸೊ It addresses the entire growth of one person. So ಹುಟ್ಟಿನಿಂದ ಮಗು ಒಂದು ಅಡಾಲಸೆಂಟ್ ಏಜ್ ಬರೋವರೆಗೂ ಎಲ್ಲಾ ಸರ್ವಿಸಸ್ ಅನ್ನು ಕೊಡ್ತಾರೆ. ಅದರಲ್ಲಿ ನಿಮ್ಗೆ ಇಮ್ಯುನೈಸೇಷನ್ ಇರುತ್ತೆ, ಡಿಸೀಸ್ ಟ್ರೀಟ್ಮೆಂಟ್ ಇರುತ್ತೆ, ನ್ಯೂಟ್ರಿಷನ್ ಇರುತ್ತೆ, ಎಲ್ಲ ಕೂಡ ಇರುತ್ತೆ. ಓಕೆ, ಸೊ ಅದು National Health Mission. Next one ಬಂದು ಪೋಷಣ್ ಅಭಿಯಾನ್. ಪೋಷಣ್ ಅಭಿಯಾನ್ ಅಲ್ಲಿ ಇವಾಗ it is launched in two thousand eighteen. So zero to six years, so zero to six years ಮತ್ತೆ ಪ್ರೆಗ್ನೆಂಟ್ ವಿಮೆನ್ ಮತ್ತೆ ಲ್ಯಾಕ್ಟೇಟಿಂಗ್ ಮದರ್ಸ್. ಲ್ಯಾಕ್ಟೇಟಿಂಗ್ ಮದರ್ಸ್ ಅಂದ್ರೆ ಹಾಲು ಕೊಡ್ತಾ ಇರೋ ತಾಯಂದ್ರು. ಓಕೆ, ಸೊ ಇವರಿಗೆ ಎಲ್ಲಾರ್ಗು ಸೇರಿಸಿ ಇದರಲ್ಲಿ they give you nutrition. Nutrition ಅಂದ್ರೆ ಫುಡ್ ಕಿಟ್ಗಳನ್ನ ಕೊಡ್ತಾರೆ ಅವ್ರಿಗೆ. So six zero to six years ಮಕ್ಕಳಿದ್ರೆ, pregnant ಇದ್ರೆ ಅಥವಾ ಲ್ಯಾಕ್ಟೇಟಿಂಗ್ ಮದರ್ ಬಾಣಂತಿಯರಿದ್ರೆ, ಸೊ ಅವ್ರು ಅಷ್ಟು ಜನಕ್ಕೂ ಇವಾಗ ಫುಡ್ ಕಿಟ್ ಅನ್ನ ಕೊಡ್ತಾರೆ. ಅದ್ರೊಳಗೆ ಈ ಬೇಕಾಗಿರೋ ಎಲ್ಲಾ ಸೌಲಭ್ಯಗಳು ಇರುತ್ತೆ. ಓಕೆ, ಸೊ ಮೇನ್ಲಿ ಇದು ಸ್ಟಂಟಿಂಗ್, ಅಂಡರ್ ನ್ಯೂಟ್ರಿಷನ್ ಮತ್ತೆ ಅನಿಮಿಯಾ, ಲೋ ಬರ್ತ್ ವೇಟ್ ಎಲ್ಲ ಬರೋದು ಝೀರೋ ಟು ಸಿಕ್ಸ್ ಇಯರ್ಸ್ ಒಳಗಡೆ ಬರುತ್ತೆ. ಝೀರೋ ಟು ಟೂ ಇಯರ್ಸ್ ತುಂಬಾ ಕ್ರೂಷಿಯಲ್. ಆ ಟೈಮಲ್ಲಿ ಚೆನ್ನಾಗಿ ನ್ಯೂಟ್ರಿಷನ್ ಕೊಟ್ರೆ ಮಕ್ಕಳಿಗೆ ಚೆನ್ನಾಗಿ ಬೆಳೀತಾರೆ. So zero to six years is very very important for the birth and growth of the child. So ಆ ಟೈಮಲ್ಲಿ ಫುಡ್ ಕಿಟ್ ಅನ್ನ ಕೊಡಬೇಕು ಅಂತ ಪೋಷಣ್ ಅಭಿಯಾನ ಅಲ್ಲಿ ಕೊಡ್ತಾ ಇದ್ದಾರೆ. So national national nutrition mission ಕೆಳಗಡೆ. ಸೊ ಇದಕ್ಕೆ ಇವಾಗ ಸಕ್ಷಮ್ ಅಂಗನ್ವಾಡಿ ಮತ್ತೆ ಪೋಷಣ್ ಟೂ ಪಾಯಿಂಟ್ ಜೀರೋ, ಸೊ ಅದ್ ಎರಡನ್ನೂ ಇಂಟಿಗ್ರೇಟ್ ಮಾಡಿ ನಮ್ಗೆ ಇವಾಗ ಇರೋ ಪ್ರಾಬ್ಲಮ್ಗಳನ್ನ ಝೀರೋ ಟು ಸಿಕ್ಸ್ ಇಯರ್ಸ್ ಮಕ್ಕಳಿಗೆ ಎಲ್ಲಾ ರೀತಿಯಾದ ಮಾಲ್ ನರಿಶ್ಮೆಂಟ್ ಅನ್ನ ಕಮ್ಮಿ ಮಾಡಬೇಕು ಅಂತ ಹೇಳಿ ಸಕ್ಷಮ್ ಅಂಗನ್ವಾಡಿನೂ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ಪೋಷಣ್ ಟೂ ಪಾಯಿಂಟ್ ಜೀರೋ ಅಭಿಯಾನ್ ಕೆಳಗಡೆ ಈ ಸರ್ವಿಸಸ್ ಅನ್ನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಒಂದು ಪ್ರಧಾನ್ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಅಂತ ಹೇಳ್ತೀವಿ. ಸೊ ಪೋಷಣ್ ಶಕ್ತಿ ನಿರ್ಮಾಣ ಮುಂಚೆ ಇದನ್ನ ಮಿಡ್ ಡೇ ಮೀಲ್ ಸ್ಕೀಮ್ ಅಂತ ಹೇಳಿ ಕರಿತಾ ಇದ್ರು. ಈಗ ಸ್ಕೀಮ್ ನೇಮ್ ಚೇಂಜ್ ಆಗಿದೆ, ಪ್ರಧಾನ್ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಅಂತ ಹೇಳ್ತೀವಿ. ಸ್ಕೂಲ್ ಮಕ್ಕಳಿಗೆ ಬಿಸಿ ಊಟ, ಸ್ಕೂಲ್ ಮಕ್ಕಳಿಗೆ ಬಿಸಿ ಊಟನ ಕೊಡ್ತಾ ಇರೋದು. ಸೊ ಒಂದು ಸ್ಕೂಲಿಗೆ ಬರ್ಲಿ ಮಕ್ಕಳು, ಅಟೆಂಡೆನ್ಸ್ ಇನ್ಕ್ರೀಸ್ ಆಗ್ಲಿ, ಅವ್ರು ಚೆನ್ನಾಗಿ ಕಲೀಲಿ. ಓಕೆ, ಸೊ ಜೊತೆಗೆ ನಮ್ಗೆ ಮಾಲ್ನರಿಶ್ಮೆಂಟ್ ಕೂಡ ಕಡಿಮೆ ಆಗುತ್ತೆ. So Pradhan Mantri Poshan Shakti Nirman Yojana, this is another one scheme to reduce your malnourishment. Next one ಬಂದು National Food Security Act two thousand thirteen ಅಲ್ಲಿ ಬಂದಿದ್ದು N F S A. So ಐದು ಕೆ ಜಿ ಅಕ್ಕಿ ಫ್ರೀ ಕೊಡ್ತೀವಿ ಎಲ್ಲರಿಗೂ ಪಿ ಡಿ ಎಸ್ ಅಲ್ಲಿ, more than sixty percent of the ಪಾಪ್ಯುಲೇಷನ್ಗೆ ಕೊಡ್ತೀವಿ. Two third of the population ಅಂತ ಹೇಳ್ತಿದ್ದಾರೆ. So more than sixty percent, so it is almost sixty six percent of the population. So sixty percent of the ಪಾಪ್ಯುಲೇಷನ್ಗೆ ನಾವು ಫುಡ್ ಪಿ ಡಿ ಎಸ್ ಮುಖಾಂತರ, ರೇಷನ್ ಮುಖಾಂತರ ಕೊಡ್ತೀವಿ, ಐದು ಕೆ ಜಿ ಕೊಡ್ತೀವಿ. ಈಗ ನಮ್ಮ karnatakaನು ಇನ್ನು ಐದು ಕೆ ಜಿ ಸೇರ್ಸ್ಕೊಡ್ತಿದ್ದಾರೆ, ಹತ್ತು ಕೆ ಜಿ ಕೊಡ್ತಾರೆ. ಸೊ ಇದನ್ನ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ದು ಕಾಂಗ್ರೆಸ್ ಗವರ್ಮೆಂಟ್ ಅವರು ಟೂ ತೌಸಂಡ್ ಥರ್ಟೀನ್ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ಈಗ ಅದಕ್ಕೆ ಅಂತ್ಯೋದಯ ಅನ್ನ ಯೋಜನಾ ಅಂತ ಹೇಳಿ ಸ್ಕೀಮ್ ನ ನೇಮ್ ಚೇಂಜ್ ಮಾಡಿದ್ದಾರೆ. ಸೊ ನಿಮ್ಗೆ ಐದು ಕೆ ಜಿ ಅಕ್ಕಿ ಏನು ಸೆಂಟ್ರಲ್ ಗವರ್ಮೆಂಟ್ ಇಂದ ಬರ್ತಾ ಇದೆ ಪಿ ಡಿ ಎಸ್ ಅಲ್ಲಿ, ಅದು ಈ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಕೆಳಗಡೆ ಬರ್ತಾ ಇದೆ. ನೆಕ್ಸ್ಟ್ ಪ್ರಧಾನ್ ಮಂತ್ರಿ ಮಾತೃವಂದನಾ ಯೋಜನಾ. ಪ್ರಧಾನ್ ಮಂತ್ರಿ ಮಾತೃವಂದನಾ ಯೋಜನಾ ಬಂದು ಪ್ರೆಗ್ನೆಂಟ್ ವಿಮೆನ್ ಮತ್ತೆ ಲ್ಯಾಕ್ಟೇಟಿಂಗ್ ಮದರ್ಸ್. ಓಕೆ, ಹೊಸದಾಗಿ ತಾಯಂದ್ರು ಬಾಣಂತಿರ್ ಇರ್ತಾರಲ್ಲ ಅವರಿಗೆ ಮತ್ತೆ ಪ್ರೆಗ್ನೆಂಟ್ ವಿಮೆನ್ಗೆ ಅಂತಾನೆ specifically they are giving them food kit. ಆ ಟೈಮಲ್ಲಿ ಅವ್ರಿಗೆ ಕ್ಯಾಲ್ಸಿಯಂ ಬೇಕಿರುತ್ತೆ, ಐರನ್ ಬೇಕಿರುತ್ತೆ, ಆ ಸಪ್ಲಿಮೆಂಟ್ಗಳು ಅವ್ರು ತಗೊಳ್ಳೋದಿಲ್ಲ, ಅವ್ರಿಗೆ ಗೊತ್ತಾಗಿರೋದಿಲ್ಲ ಸೊ ತಗೋಬೇಕು ಅಂತ. ಸೊ ಫುಡ್ ಕಿಟ್ ಒಳಗಡೆ ಎಲ್ಲಾನು ಕೊಡ್ತಾರೆ. So this is another one scheme, Pradhan Mantri Matru Vandana Yojana. Next Rashtriya Kishore Swasthya Karyakram.
So ಇದು ಅಡಾಲಸೆಂಟ್ ಏಜ್ ಮಕ್ಕಳಿಗೆ. ಓಕೆ, ಸೊ ಅಡಾಲಸೆಂಟ್ ಏಜ್ ಮಕ್ಕಳಿಗೆ ಇದು ಈ the age of thirteen to eighteen ಒಳಗಡೆ ಇರ್ತಾರಲ್ಲ, ಆ ಟೈಮಲ್ಲಿ ಅವರ ರಿಪ್ರೊಡಕ್ಟಿವ್ ಸಿಸ್ಟಮ್ ಬೆಳವಣಿಗೆ ಆಗ್ತಾ ಇರತ್ತೆ. ಸೊ ಡೆಫಿಷಿಯನ್ಸೀಸ್ ಇದ್ರೆ ಕರೆಕ್ಟಾಗಿ ಬೆಳವಣಿಗೆ ಆಗೋದಿಲ್ಲ. So especially iron, so iron ಮತ್ತೆ ಬೇರೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಮಕ್ಕಳಿಗೆ ಚೆನ್ನಾಗಿದ್ಯಾ ಅಂತ ಅದಕ್ಕೆ ಅಂತ ಬೇಕಿದ್ರೆ ಮಾತ್ರೆಗಳನ್ನ ಕೊಡ್ತಾರೆ ಅದರಲ್ಲಿ. Okay, so they also create awareness of your reproductive health, hygiene ಬಗ್ಗೆ ಎಲ್ಲ ನಿಮ್ಗೆ ಅವೇರ್ನೆಸ್ ಅನ್ನು ಈ ಸ್ಕೀಮ್ ಕೆಳಗಡೆ ಕೊಡ್ತಾರೆ. ನೆಕ್ಸ್ಟ್, ಅನಿಮಿಯಾ ಮುಕ್ತ್ ಭಾರತ್. ಇಂಡಿಯಾದಲ್ಲಿ we have severe anemia anemia, ಎಲ್ಲಾ ರಾಜ್ಯಗಳಲ್ಲೂ ಅನಿಮಿಯಾ ಇದೆ. ಸೊ ಅದು ಹೈ ರೇಟ್ ಅಲ್ಲಿ ಅನಿಮಿಯಾ ಇದೆ, ಮಕ್ಕಳಲ್ಲಿ ತುಂಬಾ ಅನಿಮಿಯಾ ಇದೆ. ಪ್ರೀವಿಯಸ್ ವಿಡಿಯೋದಲ್ಲಿ we have given you the data on your anemia also. Okay, so ಅನಿಮಿಯಾದು ಡೇಟಾನ ಹಿಂದಿನ ಕರೆಂಟ್ ಅಫೇರ್ಸ್ ಅಲ್ಲಿ ಕೊಟ್ಟಿದ್ದೀವಿ, ಅದರಲ್ಲೂ ನೋಡ್ಬೋದು ನೀವು sixty five percent of the children have anemia in India. So anemia Mukt Bharat ಅಲ್ಲಿ ನಾವು ಇವಾಗ ವಿಮೆನ್ಗೆ, ಲ್ಯಾಕ್ಟೇಟಿಂಗ್ ಮದರ್ಸ್ಗೆ ಮತ್ತೆ ಚಿಲ್ಡ್ರನ್, ಸೊ ಪ್ರೆಗ್ನೆಂಟ್ ಇರೋ ಲೇಡೀಸು ಮತ್ತೆ ಬಾಣಂತಿಯರು, ಮಕ್ಕಳು, ಮೂರು ಜನಕ್ಕೂ ಮಾತ್ರೆಗಳನ್ನ ಕೊಡ್ತಾ ಇದ್ದಾರೆ. ಮಾತ್ರೆ ಕಲರ್ ಎಲ್ಲಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೇವೆ, ಸೊ ಅದನ್ನ ಒಂದ್ಸಲಿ ನೋಡ್ಕೊಳ್ಳಿ. So Anemia Mukt Bharat scheme is to eliminate your anemia. Next, coming to the tenth question. Tenth question ಅಲ್ಲಿ ಪ್ರಧಾನ್ ಮಂತ್ರಿ ಜನ್ಮನ್, ಪ್ರಧಾನ್ ಮಂತ್ರಿ ಜನ್ಮನ್ ಸ್ಕೀಮ್ ಏನ್ ಮಾಡ್ತಾ ಇದೆ ಅಂತ, providing particular vulnerable tribal groups. Particular vulnerable tribal groups ಅಂದ್ರೆ these are aboriginal tribes. Aboriginal tribes ಅಂದ್ರೆ ಆ ಹಿಂದಿನ ಕಾಲದಲ್ಲಿ ಇದ್ರಲ್ಲ ಟ್ರೈಬ್ಸ್, ಕಾಡಲ್ಲಿ ಹಂಟಿಂಗು ಮತ್ತೆ ಈ ಶಿಫ್ಟಿಂಗ್ ಕಲ್ಟಿವೇಶನ್, ಕಡ್ದು ಕಡ್ದು ಕಾಡನ್ನ ಅವರು ಅಗ್ರಿಕಲ್ಚರ್ ಮಾಡ್ತಾರೆ. ಫರ್ಟಿಲೈಸರ್ಗಳು ಗೊತ್ತಿರೋದಿಲ್ಲ ಅವ್ರಿಗೆ, ಪೆಸ್ಟಿಸೈಡ್ಗಳು ಗೊತ್ತಿರೋದಿಲ್ಲ. ಎಷ್ಟು ಪ್ರೊಡಕ್ಟಿವಿಟಿ ಬರುತ್ತೆ ಅದರಲ್ಲಿ ಅಷ್ಟು ಪ್ರೊಡಕ್ಟಿವಿಟಿಯಲ್ಲೇ ಅದನ್ನ ಬಂದಿದ್ದಷ್ಟನ್ನೇ ತಗೋತಾರೆ. ಆ ಭೂಮಿಯಲ್ಲಿ ಫರ್ಟಿಲಿಟಿ ಕಮ್ಮಿ ಆದಂಗ ಆದಂಗ ಏನ್ ಮಾಡ್ತಾರೆ, ಆ ಜಮೀನ್ ಬಿಟ್ಬಿಡ್ತಾರೆ, ಬೇರೆ ಜಮೀನ್ಗೆ ಹೋಗಿ ಕಾಡ್ ಕಡ್ದ್ಬಿಟ್ಟು ಅಲ್ಲಿ ಕಲ್ಟಿವೇಶನ್ ಮಾಡ್ಕೋತಾರೆ. So shifting cultivation, hunting, gathering ಮಾಡ್ತಾ ಇರೋರು, ಸೊ ಬೇಟೆ ಆಡ್ಕೊಂಡು ಊಟ ಮಾಡ್ತಿರೋ ಈ ರೀತಿ ಟ್ರೆಡಿಷನಲ್ ಟ್ರೈಬ್ಸ್ ಇದಾರಲ್ಲ ಅವ್ರನ್ನ we call it as your P V T G, particular vulnerable tribal groups or aboriginal tribes ಅಂತ ಹೇಳಿ ಕರಿತೀವಿ. ಸೊ ಇವರಿಗೆ ಪ್ರಧಾನ ಮಂತ್ರಿ ಜನ್ಮನ್ ಸ್ಕೀಮ್ ಅಲ್ಲಿ ಏನ್ ಕೊಡ್ತಿದ್ದಾರೆ? ಸೊ ಫಸ್ಟ್ ಆಪ್ಷನ್ ಅಲ್ಲಿ ನೋಡ್ಬೋದು, ಹೌಸ್ ಹೋಲ್ಡ್, ಮನೆಗಳನ್ನ ಕಟ್ಕೊಡ್ತಾರೆ. Habitation with basic facilities, so bathroom, drainage system, ಈ ರೀತಿ ಬೇಸಿಕ್ ಫೆಸಿಲಿಟಿ ಇರೋಂತ ಒಂದು ಸೆಟಲ್ಮೆಂಟ್ ಮಾಡ್ಕೊಡ್ತಾರೆ ಅವ್ರಿಗೆ, ಹೌಸ್ ಹೋಲ್ಡ್ ಗಳನ್ನ ಕೊಡ್ತಾರೆ ಅಂತ ಹೇಳ್ತಾ ಇದೆ. Next second scheme says employment with basic income. ಅವ್ರಿಗೂ ಅಲ್ಲೇ ಇರೋ ಜಾಗದಲ್ಲೇ ಏನೋ ಒಂದು ಆಕ್ಟಿವಿಟಿ ಮಾಡಿ ಅವ್ರಿಗೆ ಒಂದು ಇನ್ಕಮ್, ರೆಗ್ಯುಲರ್ ಇನ್ಕಮ್ ಬರಂಗೆ ಒಂದು ಎಂಪ್ಲಾಯ್ಮೆಂಟ್, ಕೆಲಸ ಮತ್ತೆ ಬೇಸಿಕ್ ಇನ್ಕಮ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಒನ್ ಬಂದು ಥರ್ಡ್ ಆಪ್ಷನ್ ಬಂದು it is telling that it will provide them with bank accounts. So ಅವರಿಗೆ ಬ್ಯಾಂಕ್ ಅಕೌಂಟ್ಸ್ ಅನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಓಪನ್ ಮಾಡಿ. Next providing them with free health insurance ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆಲ್ರಿಗೂ ಫ್ರೀ ಹೆಲ್ತ್ ಇನ್ಶೂರೆನ್ಸ್ ಅನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ in the fourth option. So what is the answer? Answer is option A, Pradhan Pradhan Mantri Jan Dhan Yojana provides particular vulnerable tribal groups households and habitation with basic facilities. ಅವ್ರ ಹತ್ರ ಬೇಸಿಕ್ ಫೆಸಿಲಿಟೀಸೇ ಇರೋದಿಲ್ಲ. ಸೊ ಬೇಸಿಕ್ ಫೆಸಿಲಿಟೀಸಲ್ಲಿ ಅವ್ರಿಗೆ ಮನೆ, ಅದರಲ್ಲಿ clean drinking water plus sanitation facility, electricity ಇಂಥದನ್ನೆಲ್ಲಾನು ಅದಕ್ಕೆ ಕೊಟ್ಟು ಮನೆಗಳನ್ನು ಕೊಡ್ತಾ ಇದ್ದಾರೆ. So that is your answer, option A for your tenth question. Okay, so these were the ten questions that we have taken today. Hopefully it was helpful. Subscribe our channel and uh, follow us for more such uh, test series. Okay, all the best. Thank